ನಮ್ಮ ಕಾಂಗ್ರೆಸ್ ಸಮಾವೇಶ ನಡೆಯುತ್ತೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖ್ಯಮಂತ್ರಿಗಳು, ನಮ್ಮ ಡಿ ಸಿ ಸಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸೋನಿಯಾ ಗಾಂಧೀಜಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಮತ್ತು ಎಲ್ಲ ಕಾರ್ಯಕಾರಿಣಿ ಸಭೆಯ ಎಲ್ಲ ಸದಸ್ಯರುಗಳು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಬಹಳ ಒಂದು ಅದ್ಭುತವಾದಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ.
ಐತಿಹಾಸಿಕ.
ಇದರಲ್ಲಿ ಏನು ಗಾಂಧೀಜಿಯವರು ಬಂದು ಗಾಂಧಿ ಬಾವಿ ಅಂತ ಏನು ಹೇಳ್ತಿದ್ರು, ಅಲ್ಲಿಂದ ನೀರನ್ನು ಹೊತ್ತು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಇದು ಯಶಸ್ವಿ ಆಗಲಿಕ್ಕೆ ನಮ್ಮೆಲ್ಲರೂ, ನಮ್ಮ ಮೀಡಿಯಾ ಮಿತ್ರರು ಎಲ್ಲರೂ ಹೆಚ್ಚಿನ ರೀತಿಯಿಂದ ಭಾಗವಹಿಸಲಿ ಅಂತ.
ಬಸಾಪುರ ಸರ್ ಸಂಪ್ರದಾಯ.
ನಮ್ಮ ಬಸಾಪುರ
ಈ ಕಡೆ.
ಮಹೇಶ್ವರನ ಜಾತ್ರೆ, ಇದರಲ್ಲಿ ನಾವು ನನಗೆ ಗೊತ್ತಿದ್ದಂಗೆ ಇತಿಹಾಸ ಮುನ್ನೂರು ವರ್ಷದಿಂದ ಈ ಒಂದು ಜಾತ್ರೆ ನಡೆಯುತ್ತಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವಂತೂ ಹುಟ್ಟಿದಾಗಿಂದನೂ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗುವ ಒಂದು ಪದ್ಧತಿ ಮಹೇಶ್ವರನ ಜಾತ್ರೆಯಲ್ಲಿ ಸ್ವಾಮಿ ಒಂದು ಆಶೀರ್ವಾದ ಪಡೆದು ನಾವು ಅನ್ನ, ಬಾಳೆಹಣ್ಣು ಮತ್ತು ಸ ಬೆಲ್ಲ ಮತ್ತು ಅನ್ನ, ಮಜ್ಜಿಗೆ, ಅನ್ನ, ಸೊಪ್ಪಿನ ಸಾರು ಈ ರೀತಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗುವ ಒಂದು ಸಂಪ್ರದಾಯ.
ಸಕ್ಕರೆ.
ಮತ್ತು ಎಲ್ಲ ಈ ಭಾಗದ ಎಲ್ಲ ಹಳ್ಳಿಗಳು ಆಗಿರ್ಬೋದು, ಪೇಟೆಯ ಜನಗಳು ಎಲ್ಲರ ಒಂದು ಸ್ವಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ.
ಹಾ ಸರ್, ಈ ಕಡೆ.
ಎಲ್ಲರ ಒಂದು ಒಗ್ಗಟ್ಟಿನಿಂದ ಒಗ್ಗಟ್ಟು ಪ್ರದರ್ಶನ ಆಗುತ್ತೆ. ಎಲ್ಲರೂ ಅವರು ವಾಲಂಟಿಯರ್ ಆಗಿ ಬಂದುಬಿಟ್ಟು ಸ್ವಾಮಿಗೆ ಕಾಣಿಕೆಯನ್ನು ಕೊಟ್ಟು ಅವರವರಿಗೆ ಶಕ್ತಿ ಎಷ್ಟಿದೆಯೋ ಅಷ್ಟು ಕಾಣಿಕೆಯನ್ನು ಸ್ವಾಮಿಗಳಿಗೆ ಅರ್ಪಣೆ ಅರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ ಜಾತ್ರೆಯನ್ನು ಮಾಡ್ತಾರೆ. ಬಹಳ ಒಂದು ವಿಜೃಂಭಣೆಯಿಂದ ಈ ಭಾಗದಲ್ಲಿ ಹೆಚ್ಚು ಕಡಿಮೆ ಎಲ್ಲ ಹಳ್ಳಿಗಳಲ್ಲಿ ನಡೆಯುತ್ತೆ ಬಸಾಪುರ ಜಾತ್ರೆ.
ಒಂದ್ ದಿವಸ ಒಂದ್ ದಿವಸ
ಅದರಲ್ಲಿ ಬ ಮಹೇಶ್ವರಂದು ಮಹೇಶ್ವರನ ಜಾತ್ರೆ ಇಲ್ಲಿ ಮೂರು ದಿವಸ, ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ನಡೆದು ಬಹಳ ಒಂದು ವಿಜೃಂಭಣೆಯಿಂದ ಮಾಡ್ತಾರೆ.
ಸೋಮವಾರ, ಮಂಗಳವಾರ, ಬುಧವಾರ.
ನಮ್ಮ ಕಾರಣಭೂತರು ಎಲ್ಲರೂ ಬಹಳ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಶಾಸಕರ ಪತ್ರ ತುಂಬಾ ಚರ್ಚೆ ಆಗ್ತಾ ಇದೆ.
ಯಾವ ಶಾಸಕರಪ್ಪ?
ಚನ್ನಗಿರಿ ಚನ್ನಗಿರಿ
ಅದ ಜನನ ಉತ್ತರ ಕೊಟ್ರ.
ಮೆಂಟಲ್ ಬರೋ ಮರೆ ಅವನು.
ಬೇರೆ ಶಾಸಕರೆಲ್ಲ ಸೈನ್ ಹಾಕಿದ್ದಾರೆ ಅಂತ ಹೇಳಿ.
ಅವನು ಅವನಿಗೆ ಏನ್ ಗೊತ್ತಾಯ್ತು? ಅವನು ಯಾ ಬಾರ ಮರೆ, ಯಾರಾಗ ಅವ
ಅವ್ರ ಬಗ್ಗೆ ಹೇಳಕ್ ನಮ್ಗೇನು?
ಕೆಲಸ ಮಾಡೋದ್ರ
ಅವನು ಅವನು ಎಲ್ಲೇ ನೀನು ಬಾ ಕಾರ್ಪೊರೇಷನ್ಗೆ ಮಸ್ತು ಅವ್ರ ಅಣ್ಣಗೆ ಮರ್ಯಾದೆ ಕೊಟ್ಟು ಅಣ್ಣ ತಮ್ಮಗಳನ್ನ ಸರಿಯಾಗಿ ಇಟ್ಕೊಳಕ್ಕೆ ಹೇಳ ಮನೆಗೆ, ಆಮ್ಯಾಗ ಎಲ್ಲ ಗೆಲ್ಲಿ.
ಹಾ, ಆಮ್ಯಾಗ ಹೊರಗೆ ಬರ್ಲಿ.
ಹ್ಮ್ ಫಸ್ಟು ಅವ್ರ ಅಣ್ಣನಿಂದನೇ ಅವನು, ಹಾ ಅವ್ರ ಅಣ್ಣ ಫಸ್ಟು ಅವನು.
ಹಾ, ಹಾ ಮತ್ತೆ.